ಖುಷಿ ಕೊಟ್ಟಿದೆ ಅಂದರೆ ಅನುಭವಿಸ್ಬಿಟ್ಟಿದ್ದೀನಿ. ಅನುಭವಿಸಿದ್ದನ್ನ ವಾಪಸ್ ಯಾರಿಗೂ ಕೊಡೋಕ್ಕಾಗಲ್ಲ, ಯಾರಿಗೂ ಇದನ್ನು ವಾಪಸ್ ತಿರುಗಿಸಿ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಏನೋ ನ್ಯಾಯಾಲಯ ಏನೋ ಎಲ್ಲ ತನಿಖೆ ಮಾಡಿ ನಾನು ಅಪರಾಧ ಅಲ್ಲ ಅಂತ ಹೇಳ್ಬಿಟ್ಟು ಬಿಡುಗಡೆ ಮಾಡಿದೆ. ಇನ್ನು ಮುಂದಕ್ಕೆ ಏನೇನು ಆಯ್ತದೋ ನನಗೆ ಗೊತ್ತಿಲ್ಲ.
ಹಾ ಹಾ ಹಾ
ಇನ್ನು ಲಾಯರ್ ನಮ್ಮ ಲಾಯ ಲಾಯರವರು ಇನ್ನೇನೇನು ಮಾಡ್ತಾರೋ ಅದು ಗೊತ್ತಿಲ್ಲ. ಇನ್ನು ಎಲ್ಲ ಅವ್ರಿಗೆ ಹೇಳ್ಬಿಟ್ಟಿದ್ವಿ, ಇನ್ನು ಅವ್ರು ಮಾಡಿಕೊಡ್ಬೇಕು.
ಒಂದ್ ಕಡೆ ಜ- ಸತ್ಯಕ್ಕೆ ಜಯ ಇದೆ ಅಂತ ಅನಿಸ್ತಿದೆ ನಿಮ್ಗೆ?
ಸತ್ಯ ಧರ್ಮಕ್ಕೆ ಜಯ ಇದೆ ಅನ್ನೋದನ್ನು ಸತ್ಯ ಯಾರೆಲ್ಲ ಬರೆದವರು ಹಳೆ ಕಾಲದವರು, ಅದಕ್ಕೆ ಇವತ್ತು ಅದಕ್ಕೆ ಒಂದು ಶಕ್ತಿ ಇದೆ ಅನ್ನೋದನ್ನು ಇವತ್ತು ಬಯಲಾಗಿದೆ.
ಬಯಲಾಗಿದೆ.
ಹ್ಞೂ ಬಯಲ ಎರಡು ವರ್ಷ ಜೈಲು, ಎಲ್ಲರನ್ನ ಬಿಟ್ಟು ಎಲ್ಲ ದೂರಾಗಿ ಮಕ್ಕಳು ಮರಿಯನ್ನ ಬಿಟ್ಟು ಎರಡು ವರ್ಷ ಅನುಭವಿಸ್ಬಿಟ್ಟಿದ್ದೀನಿ ಮಾಡಾದ ತಪ್ಪಿಗೆ.
ಯಾಕಂದ್ರೆ ಎರಡು ವರ್ಷ ಜೈಲು, ತಂದೆ ತಾಯಿ ಬಿಟ್ಟು ಎಲ್ಲ
ಈಗ ಅದಕ್ಕೆ ಕಾನೂನಿಗೆ ಸತ್ಯಕ್ಕೆ ಬೆಲೆ ಇದೆ ಅನ್ನೋದನ್ನು ಇವತ್ತು ತೋರಿಸಿ ಜಗತ್ತಿಗೆ ತೋರಿಸಾಗಿದೆ, ಪ್ರೂವ್ ಆಗಿದೆ ಸತ್ಯಕ್ಕೆ.
ಪ್ರೂವ್ ಆಗಿದೆ. ಜನರಿಗೆ ಏನಾದ್ರು ಹೇಳ್ತೀರಾ ಸರ್, ಇಂಥ ಕೆಲಸಗಳು ಮಾಡುವಂತ ಜನಗಳು ಇರ್ತಾರೆ, ಅದೇ ಕಾಡಲ್ಲಿ ವಾಸವಾಗಿರ್ತಾರೆ, ಹಿಂಗ್ ಮಾಡ್ತಾರೆ, ಹಿಂದಿಲ್ಲ ಮುಂದಿಲ್ಲ, ಅಧಿಕಾರ ಇದೆ ಅಂತ ಪೊಲೀಸ್ ಇಲಾಖೆ ಬಳಸ್ಬಿಡ್ತಾರೆ, ಅಂತವ್ರಿಗೆ ಏನಾದ್ರು ಹೇಳ್ತೀರಾ?
ಹ್ಞೂ ಹಾಂ ಹಾಂ ಹಿಂಗೆಲ್ಲ ಮಾಡಿ ಬಳಸಿಬಿಡ್ತಾರೆ. ಅದೇ ಅದೇ ಈಗ ಸುಮ್ಮನೆ ಸುಮ್ಮನೆ ಹೋಗಿ ಸುಳ್ಳು ಕೇಸೆಲ್ಲ ಹಾಕ್ತಾರೆ. ಅಲ್ಲಿ ರೋಡಲ್ಲಿ ಹೋಗೋರು ಆಗ ಅಂಗಡಿ ಹೋದವ್ರನ್ನ ಎತ್ತಾಕೊಂಡು ಹೋಗಿ ಸುಳ್ಳು ಸುಳ್ಳು ಕೇಸ್ ಹಾಕಿ ಹೊಡೆದು ಬಡ್ದು ತಗೊಂಡು ಯಾವ್ಯಾವ ಕೇಸಿಗೆಲ್ಲ ಫಿಟ್ ಮಾಡ್ತಾರೆ.
ಹಾ
ಇನ್ನು ಮುಂದೆ ಆದರೆ ಸ್ವಲ್ಪ ಹುಷಾರಾಗಿ ಸ್ವಲ್ಪ ಆ ಕಡೆ ಈ ಕಡೆ ಓಡೋದು ಸ್ವಲ್ಪ ಕಡಿಮೆ ಮಾಡಿಕೊಂಡು ಸ್ವಲ್ಪ ಮನೆಯವ್ರ ಮಾತು ಕೇಳಿಕೊಂಡು ಚೆನ್ನಾಗಿ ಮನೇಲಿ ಇರೋದು ಒಳ್ಳೆಯದು. ಅವ್ರು ಇವರು ಮಾ ಫ್ರೆಂಡ್ಸು ಗ್ರೆಂಡ್ಸು ಎಲ್ಲ ನಂಬ್ಕೊಂಡು ಹೋದರೆ ಅವರೇ ತಗಲಾಕ್ಸ್ಬಿಡ್ತಾರೆ, ಅವರು ಬಚಾವ್ ಹಾಕೊಂಡು ಹೋಗ್ಬಿಡ್ತಾರೆ.
ಹಾ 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 ಹಾ
ಅದೆಲ್ಲ ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಮನೆಯವ್ರ ಮಾತು ಕೇಳ್ಕೊಂಡು ಮನೇಲೇ ಇದ್ದರೆ ಅವರು ಬಚಾವು. ಅವರು ಇವರು ನಂಬ್ಕೊಂಡು ಹೋದರೆ ಯಾರು ತಗಲಾಕ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೋಯ್ತಾರೆ. ಆಗ ಯಾರು ಬಿಡ್ಸೋಕ್ಕೂ ಬರಲ್ಲ, ಯಾರು ಬರಲ್ಲ, ಯಾರು ಬರಲ್ಲ.
ಯಾರು ಬರಲ್ಲ.
ಅವ್ರು ಇದ್ದೀವಿ ಇವ್ರು ಇದ್ದೀವಿ ಸಪೋರ್ಟ್ ಮಾಡ್ತಾರೆ. ಯಾರು ಜೈಲಿಗೆ ಬಂದಮೇಲೆ ಯಾವನು ಬರಲ್ಲ. ನಾನು ನೋಡ್ಬಿಟ್ಟೆ ಫ್ರೆಂಡ್ಸು ಅಂದರೆ ಏನು, ಯಾರ್ಯಾರು ಹೆಂಗೆ ಅಂತೇಳಿ ನನಗೆ ಗೊತ್ತಾಗೋಯ್ತು.
ಹಾ ನಮ್ ಕೈಯಲ್ಲಿ ಬುದ್ಧಿ ಇರ್ಬೇಕು ಅಂತೀರಿ.
ನಮ್ಮದೇ ನಮ್ಮದೇ ಒಂದು ಸ್ವಂತ ಬುದ್ಧಿ ಇದ್ದರೆ ಈ ಹಿಂಗೆ ಈ ಈ ದಾರಿಗೆ ಬಂದು ನಾವು ನಿಲ್ಬೋದು. ನಮಗೇನು ಬುದ್ಧಿ ಇಲ್ಲ ಅಂದರೆ ನಾವು ಅಂದರೆ ಹೊರಗೆ ಬರಂಗೇ ಇಲ್ಲ, ಎಲ್ಲ ಅಲ್ಲೇ ಇರ್ಬೇಕಾಯ್ತದೆ.
ಅಲ್ಲೇ ಇರ್ಬೇಕಾಯ್ತದೆ.
ನಾವು ಸ್ವಲ್ಪ ಬುದ್ಧಿ ಓಡಿಸಿದ್ರೆ ನಮ್ಮ ಕೇಸು ಏನಾದರೆ ಅವ್ರು ತಪ್ಪಾಗಿ ಮಾಡಿದ್ರೆ ನಮ್ಮ ಕೇಸನ್ನ ನಾವು ಹುಡ್ಕಕ್ಕೆ ಏನಾದ್ರು ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಮಾಡಿ ಅದು ಸತ್ಯನ ಸುಳ್ಳು ಅಂತ ನಾವು ಸ್ವಲ್ಪ ಇದು ಮಾಡಿದ್ರೇ ಅದಕ್ಕೆ ಒಂದು ಅರ್ಥ. ಮಾಡೋದಕ್ಕೆ ಹೋಗಿ ಅವ್ನು ಮಾಡ್ಬಿಟ್ಟ ಮಾಡ್ಬಿಟ್ಟ ಅಂತ ಹೇಳ್ಬಿಟ್ರೆ ಅದು ತಪ್ಪಾಗುತ್ತೆ.
ಹೌದಾ?
ನ್ಯಾಯಾಲಯ ತಪ್ಪು ಮಾಡ್ಬಿಡ್ತದೆ, ಪೊಲೀಸುಗಳು ತಪ್ಪು ಮಾಡ್ಬಿಡ್ತಾರೆ.
ಹಾ ಹಾ
ಅದು ಏನು ಅದು ಸರಿನಾ ತಪ್ಪು ಅಂತ ನಾವು ಸ್ವಲ್ಪ ಅದು ಆ ಕಡೆ ಈ ಕಡೆ ಮಾಡಿದ್ರೆ ಸತ್ಯವನ್ನು ಬಯಲು ಮಾಡ್ಬೋದು.
ಈಗ ನಿಮ್ಗೆ ಒಂದು ಲಕ್ಷ ಪರಿಹಾರ ಕೊಟ್ಟಿದೆ
ಎರಡು ವರ್ಷದಲ್ಲಿ
ಹಾಂ,
ಕೋರ್ಟಿಂದ, ಏನು ಕಡಿಮೆ ಆಯ್ತು ಏನಾರ ಜಾಸ್ತಿ ಏನಾರ ಬೇಕು ಅಂತ ಕೇಳ್ಕೊತೀರಾ?
ಇದು ಕಡಿಮೆ ಇಷ್ಟು ಅನುಭವಿಸಿ ಇದು ಅವರು ಕೋಟಿ ಕೊಟ್ಟರು ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ. ಈ ಕೇಸಿಗೆ ಎಷ್ಟೇ ಕೋಟಿ ಸುರಿದ್ರು ಬೆಲೆ ಕಟ್ಟಕ್ಕೆ ಆಗಲ್ಲ ಅವರಿಗೆ.
ಹಾ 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 ಹಾ
ನನಗೆ ಶಿಕ್ಷೆ ಕೊಟ್ಟಿದ್ದಕ್ಕೂ ಬೆಲೆ ಕಟ್ಟಕ್ಕಾಗಲ್ಲ, ನನಗೆ ಅನ್ಯಾಯ ಮಾಡಿದ್ದಕ್ಕೂ ಬೆಲೆ ಕಟ್ಟಕ್ಕಾಗಲ್ಲ, ಪೊಲೀಸಿನವರು ನನಗೆ ಬೆಲೆ ಕಟ್ಟಕ್ಕಾಗಲ್ಲ.
ಹಾ ಹಾ
ಅವ್ರು ಮಾಡಿರೋ ಕೆಲಸಕ್ಕೆ ಅವ್ರು ಏನೇ ಕೊಟ್ಟರು ಬೆಲೆ ಕಟ್ಟಕ್ಕಾಗಲ್ಲ.
ಹಾ
ಇದನ್ನು ಹಿಂದ್ಗಡೆ ಹೋಗಲ್ಲ, ಇದು ಮುಂದೆನೇ ಹೋಗೋದು.
ಹಾ ಹಾ
ಅವ್ರು ಏನು ಮಾಡ್ಬೇಕು ಅವ್ರು ಮಾಡ್ಬಿಟ್ಟಿದ್ದಾರೆ.
ಹಾ
ಈಗ ಆಗಿದ್ದಕ್ಕೆ ಅನ್ಯಾಯ ಆಗಿರೋದು ನಮಗೆ, ಅವ್ರಿಗೇನು ನ್ಯಾಯ ಸಿಕ್ಕಿದೆ, ನಮಗೆ ಅನ್ಯಾಯ ಆಗಿದೆ. ಅದಕ್ಕಿನ್ನ ಏನು ತೀರ್ಮಾನ ಆಯ್ತದೆ ಮುಂದೆ ನೋಡ್ಬೇಕು.
ಅಂದ್ರೆ ಇವತ್ತು ನಿಮ್ಗೆ ಖುಷಿ ಇಲ್ಲ, ಏನೇ ನ್ಯಾಯ ಕೊಟ್ಟರು ಖುಷಿ ಇಲ್ಲ.
ನನಗೆ ಇದ್ರ ಬಗ್ಗೆ ಏನು ಖುಷಿ ಇಲ್ಲ.
ಹಾ ಹಾ
ಏನು ಖುಷಿ ಪಟ್ಟು ಏನು ಬಿಡಲ್ಲ. ಅನುಭವಿಸೋದು ಅನುಭವಿಸಿ ಆಯ್ತು. ಚೇಕಿ ಕೇಸ್ ಕೊಟ್ಟಿದ್ದಕ್ಕೆ ಶಿಕ್ಷೆ ಏನು ಅನುಭವಿಸಿ ಆಯ್ತು.
ಹಾ
ಇದರಲ್ಲಿ ನನಗೆ ಖುಷಿ ಪಡೋ ಅವಶ್ಯಕತೆ ಇಲ್ಲ.
ಹಾ
ಏನು ರಿಲೀಸ್ ಆಗಿದ್ದೀನಿ ಅಂತ ಅಷ್ಟೇ, ಅದು ಬಿಟ್ರೆ ಬೇರೆ ಏನಿಲ್ಲ.
ಅಷ್ಟೇ, ಅದೊಂದು ಬಿಟ್ರೆ ಏನಿಲ್ಲ.
ಆದ್ರೂ ಮಾಡೋದೇನೋ ಸುಮ್ಮನೆ ಕೂತು ಬಿಟ್ಟಿಲ್ಲ, ಕೂರಿಸಿ ಆಯ್ತಲ್ಲ. ಜೈಲ್ ಅಂದ್ರೆ ಏನು ನನಗೆ ಗೊತ್ತಿಲ್ಲ, ನ್ಯಾಯಾಲಯ ಅಂದ್ರೆ ಗೊತ್ತಿಲ್ಲ, ಪೊಲೀಸ್ ಅಂದ್ರೆ ಸ್ಟೇಷನು ಯಾವುದು ನನಗೆ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್
ಒಟ್ಟಲ್ಲಿ ಏನೋ ಕೇಸ್ ಕೊಟ್ಟಿದ್ದಕ್ಕೆ ಕೋರ್ಟು ಜೈಲು ಫೈಲು ಎಲ್ಲ ಹಚ್ಚಿಬಿಟ್ರು.
ಹ್ಮ್
ಜೀವನದಲ್ಲಿ ಏನು ಆಗಬಾರ್ದು ಅದೆಲ್ಲ ಮಾಡ್ಬಿಟ್ರು ನನಗೆ.
ನಿಮ್ಗೆ.
ಹಾ, ಅದು ಏನೇನು ಆಗ್ಬೇಕು ಅದು ಮಾಡ್ಬಿಟ್ರು. ಇನ್ನು ಮುಂದಕ್ಕೆ ನಮ್ಮಂಥ ಅಮಾಯಕರಿಗೆಲ್ಲರೂ ಈ ಥರ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಜಾಗ್ರತೆಯಿಂದ ಕಂಪ್ಲೇಂಟ್ ಕೊಡೋರು ಸ್ವಲ್ಪ ಹುಷಾರಾಗಿ ಕಂಪ್ಲೇಂಟ್ ಕೊಡಿ. ಪೊಲೀಸವ್ರನ್ನ ನಂಬಿಕೆ ಇಟ್ಟರೆ ಕೊಡಿ, ನಂಬಿಕೆ ಇಲ್ಲ ನಿಮ್ಮ ಕೇಸನ್ನ ನೀವೇ ಹ್ಯಾಂಡಲ್ ಮಾಡ್ಕೊಳ್ಳಿ.
ಹಾ
ಇಲ್ಲಾಂದ್ರೆ ಹಿಂಗೆ ಆದ್ರೂ ಮಾಡ್ಬಿಡ್ತಾರೆ, ಹುಷಾರ್ಬೇಕು.
Okay sir, thank you.